ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್, ಅಂದರೆ ನನ್ನ ಪ್ರೀತಿಯ ಗೆಳೆಯ ದರ್ಶನ್, ನಿನಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿನಗೆ ಆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಯಶಸ್ಸು, ಐಶ್ವರ್ಯ, ಶಕ್ತಿ, ಕೀರ್ತಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಹಾಗೆ ನಿನ್ನ ಸಿನಿಮಾ ಕಾಟೇರಿಂದ ಬಂದಿರುವಂಥ ಒಂದು ಯಶಸ್ಸನ್ನು ಇನ್ನು ಮುಂದೆನೂ ಅದನ್ನು ಬೆಳೆಸ್ಕೊಂಡು ಹೋಗು. ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಒಳ್ಳೊಳ್ಳೆಯ ಸಿನಿಮಾಗಳನ್ನ ಕೊಟ್ಟು ನಿನ್ನ ಸೆಲೆಬ್ರಿಟೀಸ್ ಅಂತ ನೀನೇನು ಅನ್ಕೊಂಡಿದ್ಯಾ, ನಿನ್ನ ಅಭಿಮಾನಿಗಳನ್ನ, ನಿನ್ನ ಸೆಲೆಬ್ರಿಟೀಸ್ನ ನೀನು ಹೇಗೆ ಖುಷಿಯಾಗಿಟ್ಟಿದ್ಯಾ, ಇನ್ನು ಮುಂದೇನು ನೀನು ಮಾಡುವಂಥ ಸಿನಿಮಾಗಳಿಗೆ ಹಾಗೆ ಖುಷಿಯಾಗಿಟ್ಟು ನಮ್ಮೆಲ್ಲರನ್ನೂ, ನಮ್ಮ ಕನ್ನಡ ಇಂಡಸ್ಟ್ರಿನ, ನಮ್ಮ ಕರ್ನಾಟಕನ, ಕನ್ನಡಿಗರಿಗೆ ಒಳ್ಳೆಯ ಒಂದು ಎಂಟರ್ಟೈನರ್ ಆಗಿ ಇನ್ನು ಮುಂದೆ ನೀನು ಒಳ್ಳೊಳ್ಳೆ ಚಾಲೆಂಜಿಂಗ್ ಸ್ಕ್ರಿಪ್ಟ್ಗಳನ್ನ ತಗೋ. And all the very best. Wish you very happy birthday.
ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.